Hello everyone, welcome back to Shruti Ajith Kumar vlogs. ನಾನಿವತ್ತು ಸ್ಯಾಟರ್ಡೆ ಬ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ದಿವಸ ಕಾರ್ಪೆಂಟರ್ನ ಕರೆಸಿದ್ವಿ. ಡ್ರಾಯರ್ದು ಸ್ವಲ್ಪ ಸ್ಕ್ರೂ ಎಲ್ಲ ಹೋಗಿತ್ತು ಅಂತ ಹೇಳಿಬಿಟ್ಟು, ಅದಕ್ಕೆ ಅದು ಓಪನ್ ಆಗಿತ್ತಲ್ಲ ಅಂತ ಹೇಳಿಬಿಟ್ಟು ಅವ್ರನ್ನ ಕರೆಸ್ಬಿಟ್ಟು ಬುಕ್ ಮಾಡಿ ಬಂದಿದ್ದರು ಅವರು ಮಧ್ಯಾಹ್ನ ಅಷ್ಟೊತ್ತಿಗೆ. ಅದನ್ನ ಬಂದು ಸರಿ ಮಾಡಿ ಕೊಟ್ಟೋದ್ರು. ಸರಿ ಮಾಡಿ ಕೊಟ್ಟೋದ್ರ ಮೇಲೆ ನಾನು ಸ್ವಲ್ಪ ಬಂದು ಹೋದ್ರ ಮೇಲೆ ಕ್ಲೀನೆಲ್ಲ ಮಾಡಿಕೊಂಡೆ, ಕಸ ಗುಡಿಸ್ಕೊಂಡು ಎಲ್ಲ ಸ್ವಲ್ಪ ಡಸ್ಟ್ ಬಿದ್ದಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಪಾತ್ರೆ ಕೂಡ ಇತ್ತು, ಪಾತ್ರೆ ಕೂಡ ವಾಶ್ ಮಾಡಿಕೊಂಡೆ. ಇವಾಗ ಇವಾಗ ಜಾಸ್ತಿ ಹೊತ್ತು ಪಾತ್ರೆ ಎಲ್ಲ ನಿಂತ್ಕೊಂಡು ವಾಶ್ ಮಾಡೋಕ್ಕಾಗಲ್ಲ, ಬ್ಯಾಕ್ ಪೇನ್ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಎಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪ ವಾಶ್ ಮಾಡಿ ತೆಗೆದಿಟ್ಕೊತೀನಿ. ಇನ್ನೂ ಜಾಸ್ತಿ ಹೊತ್ತಿಗೆ ನಿಂತ್ಕೊಂಡು ಎಲ್ಲ ಕೆಲಸ ಮಾಡೋಕ್ಕೆ ಆಗೋದೇ ಇಲ್ಲ ಇವಾಗ ಇವಾಗ. ಆಮೇಲೆ ಸಂಜೆ ಅಷ್ಟೊತ್ತಿಗೆ ಆರೋಗ್ಯ ಮ್ಯಾಗಿ ಬೇಕು ಅಂತ ಹೇಳ್ದ. ಅದಕ್ಕೆ ನಾನು ವಾಟರ್ ಹಾಕಿಬಿಟ್ಟು ಅದಕ್ಕೆ ಮಸಾಲೆ ಹಾಕಿ ಬಾಯ್ಲ್ ಆಗಲಿ ಅಂತ ಇಟ್ಟು ಟಿ ವಿ ನೋಡ್ತಾ ಇದ್ದೆ. ಅಷ್ಟರಲ್ಲಿ ತಾನೇ ಬಂದುಬಿಟ್ಟು ಎಲ್ಲ ಮ್ಯಾಗಿನ ಫಸ್ಟ್ ಬಾಯ್ಲ್ ಆಗೋಕ್ಕಿಂತ ಮುಂಚೆನೇ ಹಾಕ್ಬಿಟ್ಟಿದ್ದಾನೆ. ನೋಡಿ ಹಾಕ್ತಾಯಿದ್ದಾನೆ, ಏನು ಮಾಡ್ತಾಯಿದ್ದಾನೆ ಅಂತ ನೋಡೋಕ್ಕೆ ಬಂದೆ, ಹಾಕ್ತಾಯಿದ್ದಾನೆ ಎಲ್ಲನೂ. ಸರಿ ಇರಲಿ ಬಿಡು ಅಂತ ಹೇಳಿ ಬಾಯ್ಲ್ ಆಗಲಿ ಬಿಡು ಹಾಕಿಬಿಡು ಎಲ್ಲನೂ ಅಂತ ಹೇಳಿಬಿಟ್ಬಿಟ್ಟೆ. ಆಮೇಲೆ ಅದನ್ನ ಬಿಟ್ಟು ಬರ್ತಾನೆ ಇಲ್ಲ ಅವನು. ಹಾಗೆ ಸ್ಪೂನ್ ತೊಗೊಂಡು ಅದನ್ನ ಸ್ಟೇರ್ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟ. ಸರಿ ಅಂತ ಹೇಳಿಬಿಟ್ಟು ಅಂತ ನಾನು ಟಿ ವಿ ನೋಡೋಕೆ ಹೋದೆ. ಆಮೇಲೆ ಅವನು ಹಂಗೆ ಎಂಜಾಯ್ ಮಾಡಿಕೊಂಡು ನಿಂತ್ಕೊಂಡು ಮ್ಯಾಗಿ ಪ್ರಿಪೇರ್ ಮಾಡ್ತಾನೇ ಇದ್ದ. ಸರಿ ಬಾಯ್ಲೆಲ್ಲ ಆದಮೇಲೆ ನನ್ನ ಕರಿ, ಟಚ್ ಮಾಡಬೇಡ ಬಿಸಿ ಅಂತ ಹೇಳಿದೆ. ಸರಿ ಅಂತ ಅಲ್ಲೇ ನಿಂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ನಿಂತ್ಕೊಂಡಿದ್ದ. ಹಾಗೆ ಹೊರಗಡೆ ಕೂಡ ಮಳೆ ನೋಡಿ ಸ್ಟಾಪ್ ಆಗಿಲ್ಲ, ಮಳೆ ಬರ್ತಾನೆ ಇತ್ತು. ವೆದರ್ ಈ ಥರ ಇತ್ತು ಸಂಜೆ ಅಷ್ಟೊತ್ತಿಗೆ. ಹಾಗೆ ನಾನು ಸ್ವಲ್ಪ ಫ್ಲವರ್ ಇತ್ತು ಅಂತ ಅದನ್ನು ರಂಗೋಲಿನ ಮಾಡ್ಕೊಳ್ಳೋಣ ನೋಡೋಣ, ಓ ನಮಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ನಾನು ಇವತ್ತು ಮಾಡ್ಕೊತಾ ಇದ್ದೀನಿ. ಇದು ಯೆಲ್ಲೋ ಕಲರ್ ಸೇವಂತಿಗೆ, ಹಾಗೆ ಪರ್ಪಲ್ ಕಲರ್ ಸೇವಂತಿಗೆ, ಆಮೇಲೆ ರೆಡ್ ರೋಸ್ ಇತ್ತು. ಹಾಗೆ ಇದನ್ನು ನಾನು ಸೀಸರಿಂದ ಕಟ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡೆ. ಬೇಡ ಪರವಾಗಿಲ್ಲ, ಸ್ವಲ್ಪನೇ ಇದೆ ಅಲ್ವಾ ಅಂತ ಸಿಂಪಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಏನು ಮಾಡೋಕ್ಕೆ ಹೋಗಿಲ್ಲ. ಕಟ್ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಮಾಡೋಣ ಅಂತೇಳಿ ಮತ್ತು ನನಗೆ ನೈಟ್ಗೆ ಡಿನ್ನರ್ ಪ್ರಿಪೇರ್ ಮಾಡಬೇಕಿತ್ತಲ್ಲ, ಹಾಗಾಗಿ ಸುಮ್ಮನೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೋಸ್ದು ಪೆಟಲ್ಸ್ ಎಲ್ಲ ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಸಿಂಪಲಾಗಿ ನೋಡೋಣ ಯಾವ ಥರ ಬರುತ್ತೆ ಅಂತ ಜಸ್ಟ್ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಯಾವತ್ತೂ ಹಾಕಿಲ್ಲ ನಾನು ಈ ಥರ ಫ್ಲವರಿಂದ. ಅದಕ್ಕೆ ಹಾಕಿಬಿಟ್ಟು ಈ ಥರ ನೋಡೋಣ ಅಂತ ರೆಡಿ ಮಾಡಿದೆ. ನೋಡಿ ಯಾವ ಥರ ಬಂತು ಲುಕ್ ಅಂತ, ಈ ಥರ ಬಂದಿದೆ. ತೋರಿಸ್ತೀನಿ ನಾನು ಫೈನಲಾಗಿ ಯಾವ ಥರ ಬಂದಿದೆ ಅಂತ. ನೋಡಿ ಇದೆಲ್ಲ ರೆಡಿ ಆದ್ರ ಮೇಲೆ ನೋಡಿ ಈ ಥರ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗಂತೂ ಚೆನ್ನಾಗಿ ಅನ್ನಿಸ್ತು, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಗೊತ್ತಿಲ್ಲ. ನೋಡಿ ಈ ಥರ ರೆಡಿ ಮಾಡಿದೆ ನಾನು. ಎಷ್ಟು ಬೇಗ ಆಯಿತು ಅಂದರೆ ಏನಿಲ್ಲ, ಪೆಟಲ್ಸ್ ಎಲ್ಲ ಓಪನ್ ಮಾಡಿ ಬಿಟ್ಬಿಟ್ರೆ ಆಯಿತು, ಮುಗೀತು, ಮುಗ್ದೋಯ್ತು ರಂಗೋಲಿ. ಎಷ್ಟು ಬೇಗ ಆಗ್ಬಿಡತ್ತೆ. ಅದೇ ಕಟ್ ಮಾಡಿದರೆ ಸಿಸರಿಂದ ತುಂಬ ನೀಟಾಗಿ ಬಂದಿರೋದು. ಅಂದರೆ ಈ ಥರ ಎಲ್ಲ ಕಾಣ್ತಾ ಇರಲಿಲ್ಲ, ನೀಟಾಗಿ ಫಿನಿಶಿಂಗ್ ಬಂದಿರುತ್ತೆ. ನಾನು ಕಟ್ ಮಾಡಿಲ್ಲಲ್ಲ, ಅಷ್ಟು ನೀಟಾಗಿ ಫಿನಿಶ್ ಬಂದಿಲ್ಲ ಅಂತ ಅಂದ್ಕೊತೀನಿ. ಅಂದರೆ ಶೇಪ್ ಎಲ್ಲ ಫೈನಲಾಗಿ ಟೋಟಲಾಗಿ ಈ ಥರ ಬಂತು ಫ್ಲವರ್ ರಂಗೋಲಿ. ಇದು ಓನಮ್ಗೆ ಹಾಕೋಣ ಅಂತ ಮಿಸ್ಸಾಗಿ ಇವತ್ತು ಹಾಕ್ತಾಯಿದ್ದೀನಿ, ಅವತ್ತು ಮಾಡೋಕ್ಕಾಗಲಿಲ್ಲ ನನಗೆ ಅಂತ ಹೇಳಿಬಿಟ್ಟು. ನೋಡಿ ಯಾವ ಥರ ಇದೆ ಅಂತ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ.
ಇದೆಲ್ಲ ಅದ್ರ ಮೇಲೆ ಇವತ್ತು ನೈಟ್ ಡಿನ್ನರ್ಗೆ ಅಂತ ಫಿಶ್ ತೊಗೊಂಬಂದಿದ್ರು. ಫಿಶ್ನ ನಾನು ಜಸ್ಟ್ ಫ್ರೈ ಮಾಡ್ಕೊತೀನಿ. ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿಕೊಟ್ಟಿದ್ದಾರೆ ಫಿಶ್ ಫ್ರೈ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಫ್ರೆಶ್ ಆಗಿ ಚೆನ್ನಾಗಿತ್ತು ಪಾಂಪ್ಲೆಟ್ ಮೀನಿದು, ಚೆನ್ನಾಗಿತ್ತು. ನಾನು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಇವಾಗ ಫ್ರೈಗೆ ಸರಿ ರೆಡಿ ಮಾಡ್ಕೊತೀನಿ. ಸಾಂಬಾರೇನು ಮಾಡಲ್ಲ ನಾನು, ಜಸ್ಟ್ ಫ್ರೈ ಮಾಡ್ಕೊತೀನಿ. ಯಾಕಂದರೆ ನೀಟಾಗಿ ಅದು ಆ ಥರ ಫ್ರೈ ಕಟ್ಟೆ ಮಾಡಿಕೊಟ್ಟಿದ್ದಾರೆ ಅವರು. ಹಾಗಾಗಿ ನಾನು ಇಲ್ಲಿ ಬಾಯ್ಲ್ ವಾಟರ್ನ ಬಾಯ್ಲ್ ಮಾಡ್ಕೊಂಬಿಟ್ಟು ಅದಕ್ಕೆ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ನೆನೆಸಿಟ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ನೆನೆಸ್ಬಿಟ್ಟು ಮಿಕ್ಸಿಗೆ ಧನಿಯಾ, ಆಮೇಲೆ ಸೋಂಪು, ಜೀರಿಗೆ, ಸ್ವಲ್ಪ ಮೆಂತ್ಯ, ಅರಿಶಿನ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆ ಸ್ವಲ್ಪ ಹುಳಿ ಮತ್ತು ಉಪ್ಪು ಹಾಕಿಬಿಟ್ಟು ನೆನೆಸಿರೋಂಥ ಇದು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನಾವಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕೋಬೋದು ಡೈರೆಕ್ಟಾಗಿ. ನನ್ನ ಹತ್ರ ಶುಂಠಿ ಇರಲಿಲ್ಲ, ಹಾಗಾಗಿ ನಾನು ಪೇಸ್ಟ್ನ ಹಾಕೊತ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇದೆಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಿಕ್ಸಿಗೆ ಹಾಕೊಂಡಾದಮೇಲೆ ಫಿಶ್ಗೆ ಎಲ್ಲ ಅಪ್ಲೈ ಮಾಡಿಬಿಟ್ಟು ಇದನ್ನು ಮ್ಯಾರಿನೇಟ್ ಆಗೋಕ್ಕೆ ಇಡಬೇಕು. ನಾನು ಇದನ್ನ ಮ್ಯಾರಿನೇಟ್ ಆಗೋಕ್ಕೆ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊತೀನಿ. ಇವಾಗ ದಾಲ್ ಮಾಡ್ಕೊಳ್ಳೋ ಅಂತ ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ದಾಲ್ಗೆ ತೊಗರಿಬೇಳೆನ ವಾಶ್ ಮಾಡಿಕೊಂಡು ಹಾಗೆ ಅದಕ್ಕೆ ಆನಿಯನ್ನು, ಟೊಮೆಟೊ, ಹಾಗೆ ಸ್ವಲ್ಪ ಅರಿಶಿನ ಪೌಡರು, ಹಾಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಬಿಟ್ಟು ತ್ರೀ ವಿಸಿಲ್ ಆಗೋಕ್ಕೆ ಇಟ್ಕೊತಾ ಇದ್ದೀನಿ. ತ್ರೀ ವಿಸಿಲ್ ಆದ್ರ ಮೇಲೆ ನಾನು ಸಾಂಬಾರು ಮಾಡ್ಕೊತೀನಿ. ಅಲ್ಲಿವರೆಗೂ ನಾನು ಜಾಮೂನ್ ಮಿಕ್ಸ್ನ ಮಾ ಇದನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅದು ವಿಸಿಲ್ ಆಗೋ ಅಷ್ಟರಲ್ಲಿ ಇದು ಮಾಡ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ಇದನ್ನ ರೆಡಿ ಮಾಡ್ತಾಯಿದ್ದೀನಿ. ಹಿಟ್ಟನ್ನ, ಜಾಮೂನ್ ಹಿಟ್ಟನ್ನ ಇದನ್ನು ನೀರಾಕಿ ಕಲಿಸ್ಕೊಂಡು ನಾನು ರೆಡಿ ಮಾಡಿಡ್ತೀನಿ. ಅಷ್ಟರಲ್ಲಿ ತ್ರೀ ವಿಸಿಲ್ ಆಗುತ್ತೆ. ತ್ರೀ ವಿಸಿಲ್ ಆಯ್ತು ಇವಾಗ. ಆಮೇಲೆ ಇದನ್ನು ನಾನೇನು ಮಾಡ್ತೀನಿ ಅಂದರೆ ಒಗ್ಗರಣೆ ಹಾಕ್ಕೊತೀನಿ. ಸಿಂಪಲ್ ಒಗ್ಗರಣೆ, ಮತ್ತೇನಿಲ್ಲ. ಸಿಂಪಲ್ ಒಗ್ಗರಣೆ ಹಾಕ್ಕೊಂಡು ದಾಲ್ನ ಮಿಕ್ಸ್ ಮಾಡಿಕೊಂಡು ದಾಲ್ ರೆಡಿ ಆಗಿಬಿಡುತ್ತೆ. ಇವತ್ತು ಫಿಶ್ ಫ್ರೈ ಮತ್ತು ದಾಲ್ ಮತ್ತು ರೈಸು. ನಾನು ಫಿಶ್ ಫ್ರೈ ಇಷ್ಟಪಡಲ್ಲ, ಹಾಗಾಗಿ ದಾಲ್ ದಾಲ್ ಮತ್ತು ರೈಸ್ನ ರೆಡಿ ಮಾಡ್ಕೊತಾ ಇದ್ದೀನಿ. ದಾಲ್ ಜೊತೆನೇ ನಂಗೆ ಇಷ್ಟ ಆಗುತ್ತೆ ಫಿಶ್ ಫ್ರೈ ತಿನ್ನೋಕ್ಕೆ. ಮತ್ತು ನಂಗೆ ಫಿಶ್ ನಾನಿಲ್ಲಿ ದಾಲ್ಗೆ ಸ್ವಲ್ಪ ಸಾಂಬಾರು ಪೌಡರ್ನ ಯೂಸ್ ಮಾಡ್ಕೊತಾ ಇದ್ದೀನಿ, ಎಮ್ ಟಿ ಆರ್ ಸಾಂಬಾರು ಪೌಡರ್ನ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಸಿಂಪಲ್ಲಾಗಿರುತ್ತಲ್ಲ ಅಂತ ಹೇಳಿ ಸ್ವಲ್ಪ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ನಾನು ಸಕ್ಕರೆ ಪಾಕ ಮಾಡೋಕ್ಕೆ ಇಟ್ಟಿದ್ದೀನಿ ಜಾಮೂನ್ಗೆ. ಸ್ವಲ್ಪ ಏಲಕ್ಕಿ ಹಾಕಿಬಿಟ್ಟು ಅದು ಬಾಯ್ಲ್ ಆಗೋಷ್ಟರಲ್ಲಿ ನಾನಿದು ಇದು ಉಂಡೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಜಾಮೂನನ್ನು ಸಣ್ಣ ಸಣ್ಣದಾಗಿ ನಾನು ಈ ಥರ ಬಾಲ್ ಥರ ಮಾಡಿ ಇಟ್ಕೊತೀನಿ. ಅಷ್ಟರಲ್ಲಿ ಪಾಕ ರೆಡಿ ಆಗುತ್ತೆ. ಹಾಗೆ ಆಯಿಲ್ ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೀನಿ ನಾನು. ಆಯಿಲ್ ಕೂಡ ಬಿಸಿ ಆಗಿರುತ್ತೆ ಇದು ರೆಡಿ ಆಗೋಷ್ಟೊತ್ತಿಗೆ. ಇಲ್ಲಿ ಇದೆಲ್ಲ ಉಂಡೆ ಎಲ್ಲ ಮಾಡಿ ರೆಡಿ ಆಯಿತು ನೋಡಿ ಈ ಥರ. ಆಮೇಲೆ ಆಯಿಲ್ ಬಿಸಿ ಆಗಿದೆ, ಪಾಕ ಕೂಡ ರೆಡಿ ಆಗಿದೆ. ನಾನಿಲ್ಲಿ ಆಯಿಲ್ಗೆ ಹಾಕಿಬಿಟ್ಟು ಜಾಮೂನ್ನ ಫ್ರೈ ಮಾಡ್ಕೊತೀನಿ. ಫ್ರೈ ಆದ್ರ ಮೇಲೆ ಇದನ್ನು ಡೈರೆಕ್ಟ್ ನಾನು ಪಾಕಕ್ಕೆ ಹಾಕ್ಬಿಡ್ತೀನಿ. ಆವಾಗ ನಂದು ಜಾಮೂನ್ದು ವರ್ಕ್ ಮುಗೀತು. ಹಾಗೆ ಇನ್ನು ಏನು ಪೆಂಡಿಂಗ್ ಇದೆ ಅಂತಂದರೆ ಇವಾಗ ಫಿಶ್ ಫ್ರೈ ಮಾಡೋದೊಂದು ಪೆಂಡಿಂಗ್ ಇದೆ. ಅದನ್ನ ಕೂಡ ನಾನು ಮಾಡಿದ್ರೆ ಇವತ್ತಿನ ಡಿನ್ನರೆಲ್ಲ ಫಿನಿಶ್ ಆಗುತ್ತೆ. ನಾನು ಪ್ಯಾನ್ ಕೂಡ ಬಿಸಿ ಆಗಿದೆ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಅದಕ್ಕೆ ನಾನು ಫಿಶ್ನ ಮ್ಯಾರಿನೇಟ್ ಆಗಿದೆ ಇವಾಗ ಚೆನ್ನಾಗಿ, ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊತೀನಿ. ನೋಡಿ ಯಾವ ಥರ ಬಂದಿದೆ ಅಂತ, ಚೆನ್ನಾಗಿ ಕಲರ್ ಕಾಣಿಸುತ್ತೆ. ಕಲರೆಲ್ಲ ಹಾಕೋದೇ ಬೇಡ, ಅದು ಆ ಥರ ಚಿಲ್ಲಿನ ಬಾಯ್ಲ್ ವಾಟರಲ್ಲಿ ಮಿಕ್ಸ್ ನೆನೆಸ್ಬಿಟ್ಟು ಪೇಸ್ಟ್ ಮಾಡಿಕೊಂಡ್ರೆ ಕಲರ್ ಕೂಡ ಸಖತ್ತಾಗಿ ಬರುತ್ತೆ. ಏನೂ ಕಲರ್ ಮಿಕ್ಸ್ ಮಾಡೋದು ಅವಶ್ಯಕತೆಯೇ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕಲರ್ ಕಲರಾಗಿ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆಗ ನೋಡಿ ಫಿಶ್ ಫ್ರೈ ರೆಡಿ ಆಯಿತು. ನೋಡಿ ಈ ಥರ ಬಂದಿದೆ.
ನಾನು ಲಾಸ್ಟ್ ಟೈಮ್ ಕೂಡ ಮಾಡಿದ್ದೆ ಒಂದ್ಸರಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ, ಟೇಸ್ಟ್ ಕೂಡ ಸಖತ್ತಾಗಿದೆ. ಇದಾಗಿತ್ತು ನಾನು ಇವತ್ತಿನ ಬ್ಲಾಗ್. ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.